ಕಾಂಗ್ರೆಸ್ ಶಾಸಕರ ಮನೆ ಮುಂದೆ ಪ್ರತಿಭಟನೆ. ಪರಿಶಿಷ್ಟ ಮೀಸಲು ಕಾಂಗ್ರೆಸ್ ಶಾಸಕರ ಮನೆ ಮುಂದೆ ಹಿರಿಯ ಸಾಹಿತಿ ಕೋಟಿಗಾನಹಳ್ಳಿ ರಾಮಯ್ಯ ನೇತೃತ್ವದಲ್ಲಿ ಪ್ರತಿಭಟನೆ. ಬಂಗಾರಪೇಟೆ ಕ್ಷೇತ್ರದ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ಹಾಗೂ ಕೆಜಿಎಫ್ ಕ್ಷೇತ್ರದ ಶಾಸಕಿ ರೂಪಾ ಶಶಿಧರ್ ಮನೆ ಮುಂದೆ ಪ್ರೊಟೆಸ್ಟ್. ರಾಜ್ಯ ಸರ್ಕಾರ ಪರಿಶಿಷ್ಟ ಸಮುದಾಯದ ಎಸ್ಸಿಪಿ ಟಿಎಸ್ಪಿ ಅನುದಾನ ಇಪ್ಪತ್ತ ಐದು ಸಾವಿರ ಕೋಟಿ ಪಲ್ಲಟ ಮಾಡಿರುವುದನ್ನು ವಿರೋಧಿಸಿ ಪ್ರತಿಭಟನೆ. ಅನುದಾನ ದುರ್ಬಳಕೆ ಬಗ್ಗೆ ಮೀಸಲು ಕ್ಷೇತ್ರದ ಶಾಸಕರು ಈವರೆಗೆ ಧ್ವನಿ ಎತ್ತಿಲ್ಲ ಎಂದು ಪ್ರಶ್ನಿಸಿಲ್ಲ. ಹೊತ್ತಿ ಉರಿಯುತ್ತಿದೆ ನಮ್ಮ ಮನೆ, ಚಲೋ ದಲಿತ ಶಾಸಕರ ಮನೆ ಹೆಸರಿನ ಹೋರಾಟ. ಪರಿಶಿಷ್ಟ ಸಮುದಾಯಗಳಿಗೆ ಮೀಸಲಿಟ್ಟ ಅನುದಾನ ಕಾಂಗ್ರೆಸ್ ಸರ್ಕಾರದಲ್ಲಿ ದುರ್ಬಳಕೆಯಾಗಿದೆ. ಈ ಹಿಂದೆ Basavaraj Bommai, B S Yediyurappa, H D Kumaraswamy, Jagadish Shettar ಮುಖ್ಯಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಕಡೆಯವರೆಗೂ ಬಳಕೆ ಮಾಡಿಕೊಳ್ಳದ ಹಿನ್ನೆಲೆ ಬೇರೆ ಉದ್ದೇಶಗಳಿಗೆ ಸುಮಾರು ಎರಡು ಪಾಯಿಂಟ್ ಐವತ್ತ ಆರು ಲಕ್ಷ ಕೋಟಿ ಬಳಕೆ ಮಾಡಿಕೊಳ್ಳಲಾಗಿದೆ. ಈಗಿನದ್ದು ಸೇರಿ ಒಟ್ಟು ಮೂರು ಲಕ್ಷ ಕೋಟಿಯಲ್ಲಿ ಪ್ರತ್ಯೇಕ ಬಜೆಟ್ ಮಂಡಿಸಬೇಕು. ದೆಹಲಿಯ ಎಎಪಿ ಸರ್ಕಾರ ಶಿಕ್ಷಣಕ್ಕೆ ಆದ್ಯತೆ ನೀಡಿರುವಂತೆ ಸ್ಮಾರ್ಟ್ ಶಿಕ್ಷಣ ಆರಂಭಿಸಬೇಕು, ಅಂಗನವಾಡಿ ಕೇಂದ್ರವನ್ನ ಉನ್ನತೀಕರಿಸಬೇಕು ಅಂತ ಆಗ್ರಹಿಸಿದ್ರು. ಇನ್ನು ಪ್ರತಿಭಟನೆಯಲ್ಲಿ ಪರಿಶಿಷ್ಟ ಸಮುದಾಯದ ಹಿರಿಯ ಮುಖಂಡ ಮಾವಳ್ಳಿ ಶಂಕರ್ ಸೇರಿ ನೂರಾರು ಸಂಘಟನೆ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಿದ್ರು.
ಸಂಖ್ಯೆ ಮುಖ್ಯ ಅಲ್ಲ. ನನ್ನ ಪ್ರಕಾರ ಇವತ್ತು ಆ ದಲಿತ ಚಳುವಳಿಯ ಕಾವು ಇದ್ದಿದ್ರೆ, ಅದಕ್ಕೆ ವಿವೇಕ ಇದ್ದಿದ್ರೆ, ಅದರ ಪ್ರಜ್ಞೆ ಇದ್ದಿದ್ರೆ, ಆ ನಾಯಕರು ಇವತ್ತಿನ ಸರಿಯಾದ ರೀತಿಯಲ್ಲಿ ನೀವೆಲ್ಲ ಅರ್ಥ ಮಾಡ್ಕೊಳಕ್ ಸಾಧ್ಯ ಇದ್ದಿದ್ರೆ ಇಲ್ಲಿ ಐದು ಸಾವಿರ ಜನರ ಹೋರಾಟ ಇರ್ತಿತ್ತು. ಐದು ಸಾವಿರ ಜನರ ಹೋರಾಟನ ಇನ್ನು ಕೆಲವೇ ದಿನಗಳಲ್ಲಿ ಎರಡನೇ ಹಂತದಲ್ಲಿ ನಾವು ತಂದೆ ತರ್ತೀವಿ. ನೀವು ಬ್ಯಾರಿಕೇಡ್ಗಳ ಮೂಲಕ ನಮ್ಮನ್ನು ತಡೆಯೋಕ್ಕಾಗಲ್ಲ, ಇಷ್ಟೆಲ್ಲ ಪೊಲೀಸರ ಮೂಲಕ ನೀವು ನಮ್ಮನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ, ಇಷ್ಟು ಅಗತ್ಯ ಇರಲಿಲ್ಲ. ಸೌಹಾರ್ದಯುತ ಮುಗಿಬಿದ್ದಿತ್ತು. ಎಸ್ ಎನ್ ನಾರಾಯಣ ಸ್ವಾಮಿ ಅವ್ರಿಗೆ ವಿವೇಕ ಇಲ್ಲ ಅನ್ನೋದನ್ನು ಹೇಳ್ತೇನೆ. ನಿಮಗೆ ಪೊಲೀಸ್ ಪ್ರದರ್ಶನ ಇದೆ, ಅಗತ್ಯ ಇರಲಿಲ್ಲ. ನಮ್ಮ ಹತ್ರ ಈ ಕರಪತ್ರ ಬಿಟ್ಟರೆ ಬೇರೆ ಏನೂ ಇಲ್ಲ. ಬಾಂಬುಗಳು ತಂದಿದ್ದೀವ ನಾವು? ಇದೆಯಾ ನಮ್ಮ ಕೈಲಿ ಬಾಂಬುಗಳಿದೆಯಾ? ಲಾಠಿಗಳಿದೆಯಾ? ಅಸ್ತ್ರಗಳಿದೆಯಾ? ಬರಿಗೆ ಇಲ್ಲಿ ಬಂದಿದ್ದೀವಿ. ಆತಿಥ್ಯ ನೀಡಬೇಕಾದ ನಿಮ್ಮ ಕರ್ತವ್ಯ ಆಗಿತ್ತು. ನೀವು ನಮ್ಮ ಸವಲತ್ತಿನ ಮೂಲಕ ಆಗಿರೋರು. ನೀವು ನಿಮ್ಮ ಈ ಮಹಲಿಂದ ಹಿಡ್ಕೊಂಡು, ನಿಮ್ಮ ಅಧಿಕಾರದಿಂದ ಹಿಡ್ಕೊಂಡು, ನಿಮ್ಮ ಎಸ್ ಎನ್ ಸಿಟಿಯಿಂದ ಹಿಡ್ಕೊಂಡು ಈ ಎಲ್ಲ ಸಂಪತ್ತಿಗೂ ಮೂಲ ಕೂಡ ಬಾಬಾ ಸಾಹೇಬ್ರು ಕಲ್ಸಿರುವಂತ ಈ ಮೀಸಲಾತಿ ಸವಲತ್ತಿನಿಂದ ನೀವು ಪಡ್ಕೊಂಡಿದ್ದೀರ. ನೀವು ನೀವು ಏನೇನ್ ಕೊಟ್ಟಿದ್ದೀರಿ ದಲಿತ ಸಮುದಾಯಕ್ಕೆ ಅನ್ನೋದನ್ನ ನೀವೇ ಒಂದು ಶ್ವೇತಪತ್ರ ಹೊರಡಿಸಿ ನಾರಾಯಣ ಸ್ವಾಮಿ ಅವರೇ. ನೀವು ಮಾತಾಡುವಾಗ ನನ್ಗೇನು ಹೇಳಿದ್ರಿ? ಎಂಟೂವರೆ ತನಕ ನಾನು ಇರ್ತೀನಿ, ನಮ್ಮ ನೀವು ನಮ್ಮ ಎಸ್ ಎನ್ ಸಿಟಿ ಮುಂಭಾಗಕ್ಕೆ ಬನ್ನಿ, ಅಲ್ಲಿ ನೀವು ಹೋರಾಟ ಮಾಡಿ, ನಿಮ್ಮ ಇದನ್ನ ನಾನು ಸ್ವೀಕರಿಸ್ತೀನಿ ಅಂತ ಹೇಳಿದೆ. ನಾನು ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟೆ, ನಾನು ಬೆಲೆ ಕೊಟ್ಟೆ ನಾನು. ಆ ಕಾರಣಕ್ಕಾಗಿ ನಾವು ಅಲ್ಲಿ ಮಾಡ್ಬೇಕು ಅಂದ್ಕೊಂಡಿದ್ವಿ, ಆ ನಂತರ ಬದಲಾಯಿಸಿದ್ರಿ, ಇಲ್ಲಿ ಬಂದಿದ್ದೀವಿ. ಈಗ ನಾವು ಹೇಳ್ತಾ ಇರೋದೇನು ಅಂತಂದ್ರೆ, ಇದು ಇವತ್ತು ಆರಂಭ ಆಗ್ತಾ ಇರುವಂಥ ಚಳುವಳಿ. ಇನ್ನು ಮುಂದಿನ ಹಂತದಲ್ಲಿ ಐದು ಸಾವಿರ ಜನರ ಜೊತೆಗೆ ಬಂದು ನಿಮ್ಮ ಮನೆಗೆ ಮುತ್ತಿಗೆ ಹಾಕ್ತೀವಿ. ಬರೆದಿಟ್ಟುಕೊಳ್ಳಿ ನಿಮ್ಮ ಗೋಡೆಯ ಮೇಲೆ. ಅಲ್ಲಿವರೆಗೂ ಈ ಮನವಿ ಪತ್ರ ಮತ್ತು ಇದನ್ನ ನಿಮ್ಮ ಗೋಡೆಗೆ ಅಂಟಿಸ್ಕೊಂಡು ಹೋಗ್ತಾ ಇದ್ದೀವಿ.
ಇಷ್ಟು ಹೇಳ್ತಾ ಇವತ್ತು ಏನು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ, ಕಾರ್ಯಕರ್ತರು, ನಾಯಕರು ದಯಮಾಡಿ ನಿಮ್ಮ ತಿಳುವಳಿಕೆಗಳು ಕಡಿಮೆ ಇರೋದ್ರಿಂದಾಗಿ, ನೀವು ತಿಳಿದುಕೊಳ್ಳೋಕೆ ಬಯಸ್ತಾ ಇರೋದ್ರಿಂದಾಗಿ ನಮ್ಮ ಸಮುದಾಯಗಳಿಗೆ ಬಹಳ ದೊಡ್ಡ ಅನ್ಯಾಯ ಆಗ್ತಾ ಇದೆ. ಅದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಎನ್ ಸಿ ಮುನಿಯಪ್ಪನವರು ಬರೆದಿರುವಂಥ ಪುಸ್ತಕ. ಪ್ಯಾರನ್ ನಾನು ಓದ್ತೀನಿ. ನಾನು ರಾಜ್ಯದಲ್ಲಿ ಪ್ರತಿ ವರ್ಷ ವಿಶೇಷ ಘಟಕ ಯೋಜನೆ ಅಡಿಯಲ್ಲಿ ನಿಗದಿಯಾಗುತ್ತಿರುವ ಸುಮಾರು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳ ಹಣವನ್ನು, ಇಪ್ಪತ್ತು ಸಾವಿರ ಕೋಟಿಗಳಿತ್ತು, ಅದನ್ನ ಈಗ ನೀವು ಮೂವತ್ತೊಂಬತ್ತು ಸಾವಿರ ಕೋಟಿ ಮಾಡಿದಿರಿ ಮತ್ತು ಅದನ್ನೆಲ್ಲ ಮತ್ತೆ ಕಿತ್ಕೊಳ್ತಾ ಇದ್ದೀರಿ. ಇರಲಿ. ವಿವಿಧ ಇಲಾಖೆಗಳಡಿ ಪರಿಶಿಷ್ಟ ಜಾತಿಯವರ ಸಾಮಾಜಿಕ ಮತ್ತು ಆರ್ಥಿಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಲು ಆಯವ್ಯಯದಲ್ಲಿ ನಿಗದಿಪಡಿಸಲಾಗ್ತದೆ. ಬಜೆಟ್ ಅಲ್ಲಿ ಎಷ್ಟು? ಇಪ್ಪತ್ತು ಸಾವಿರ ಕೋಟಿ. ಇವರು ಬಹಳ ಹಿಂದಿಂದ ಬರೀತಾ ಇದ್ದಾರೆ, ಎರಡ್ ಸಾವಿರದ ಹನ್ನೊಂದರದ್ದು ಬರೀತಾ ಇದ್ದಾರೆ. ಈ ಹಣವನ್ನು ಎಲ್ಲಾ ಇಲಾಖೆಯವರು ಪಾರದರ್ಶಕತೆಯಿಂದ, ಬದ್ಧತೆಯಿಂದ, ಪ್ರಾಮಾಣಿಕತೆಯಿಂದ ಉದ್ದೇಶಿತ ಯೋಜನೆಗಳಿಗೆ ವೆಚ್ಚ ಮಾಡಿದ್ರೆ ಬಹುಶಃ ಇಲ್ಲಿಯವರೆಗೆ ಸಮಾಜದಲ್ಲಿ ಇವರ ಆರ್ಥಿಕ ಸಬಲೀಕರಣದಲ್ಲಿ ಹೆಚ್ಚಿನ ಅಭಿವೃದ್ಧಿಯಾಗಿ ಬಡತನದ ಪ್ರಮಾಣ ತೀರಾ ಕಡಿಮೆಯಾಗಿ ಆರ್ಥಿಕ ಸಮಾನತೆ ಜಾರಿಯಾಗ್ತಿತ್ತು. ಹಾಗೆಯೇ ಸುಧಾರಣೆಯನ್ನು ಸಹ ಕಾಣಬಹುದಾಗಿದೆ. ಆದರೆ ವಾಸ್ತವವಾಗಿ ಯೋಜನೆಗಳಲ್ಲಿ ವಿನಿಯೋಗ ಆಗ್ತಾರ ಹಣ ಪ್ರಾಮಾಣಿಕವಾಗಿ ಅರ್ಹ ಫಲಾನುಭವಿಗಳಿಗೆ, ಅರ್ಹ ಕುಟುಂಬಗಳಿಗೆ ಲಭ್ಯವಾಗ್ತಾ ಇಲ್ಲ. ಈ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರುವ ಜವಾಬ್ದಾರಿ ಸ್ಥಾನದಲ್ಲಿರುವ ರಾಜಕಾರಣಿಗಳು, ಅಧಿಕಾರಿಗಳು ಹಾಗೂ ಮಧ್ಯವರ್ತಿಗಳು, ದಲ್ಲಾಳಿಗಳಿಂದ ಈ ಹಣದಲ್ಲಿ ಬಹುಪಾಲು ಹಣವು ಭ್ರಷ್ಟಾಚಾರದಿಂದ ಅವರ ಜೇಬಿಗಿಳಿದು ನಿಜವಾದ ಅರ್ಹರಿಗೆ ದ್ರೋಹವಾಗುತ್ತಿದೆ. ಬೇಲಿಯೇ ಎದ್ದು ಹೊಲವನ್ನು ಮೇಯುವ ಈ ರೀತಿಯಲ್ಲಿ ಸಮುದಾಯಗಳಿಗೆ ಸೇರಿದ ರಾಜಕಾರಣಿಗಳು, ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅನೇಕ ಸಂಘಟನೆಗಳಲ್ಲಿ ಈ ವರ್ಗದವರ ಹಿತರಕ್ಷಣಾ ಸಂಘಗಳನ್ನು ಅಂಬೇಡ್ಕರ್ ನಾಮಧೇಯವನ್ನು ಪ್ರತಿನಿಧಿಸುವ ಅನೇಕ ಕಾರ್ಯಕರ್ತರು, ಇದು ನಮ್ಗೆ ಹೇಳ್ತಾರೋ ಮಾತು ಮುನಿಯಪ್ಪನವರು, ದಲ್ಲಾಳಿಗಳ ರೂಪದಲ್ಲಿ ಅಧಿಕಾರಿಗಳ ಹಾಗೂ ರಾಜಕಾರಣಿಗಳ ಶಾಮೀಲಾಗಿ ದಲಿತರಿಗೆ ಮೀಸಲಾದ ಹಣವನ್ನ ಅವರ ಸ್ವಬಂಧುಗಳಿಗೆ ಲಪಟಾಯಿಸುವ ದಂಧೆಯಿಂದ ನಿಜವಾಗಿ ಅರ್ಹತೆ ಇರುವ ಸಮುದಾಯದ ಬಡವರ ಅನ್ನಕ್ಕೆ ಕೈ ಹಾಕಿ ಅವರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಬಹಳ ಸ್ಪಷ್ಟವಾಗಿದೆ. ಇದನ್ನ ದಯಮಾಡಿ ಈ ಪುಸ್ತಕ ನೀವು ಓದಲೇಬೇಕು, ಆಗ್ಲೇ ಅರ್ಥ ಆಗುತ್ತೆ ಯಾವ್ಯಾವ ರೀತಿಯಲ್ಲಿ ಮೋಸ ಮಾಡ್ಲಾಗ್ತದೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ವಿರೋಧಿ ಎಸ್ ಎನ್ ನಾರಾಯಣ ಸ್ವಾಮಿಗೆ, ಸಂವಿಧಾನ ವಿರೋಧಿ ಎಸ್ ಎನ್ ನಾರಾಯಣ ಸ್ವಾಮಿಗೆ, ದಲಿತರನ್ನು ದಮನ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತ ವಿದ್ಯಾರ್ಥಿಗಳನ್ನು ಬೀದಿಗಿಳಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ದಲಿತರ ಯೋಜನೆಗಳನ್ನು ಕಬಳಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ಅರಿವೇ ಇಲ್ಲದ ಎಸ್ ಎನ್ ನಾರಾಯಣ ಸ್ವಾಮಿಗೆ, ದಲಿತ ನಾಯಕರನ್ನು ಬೀದಿಗಿಳಿಸಿರುವ ಎಸ್ ಎನ್ ನಾರಾಯಣ ಸ್ವಾಮಿಗೆ, ಅವರ ಅಟ್ಟಹಾಸಕ್ಕೆ.
ತಹಸೀಲ್ದಾರಿಗೆ ಕಳಿಸಲ್ಲ.
ಒಂದು ನಿಮಿಷ ಗ್ಯಾರಂಟಿಗಳಿಗೆ ಬಳಸಿರೋದ್ರ ಬಗ್ಗೆ ಶ್ವೇತಪತ್ರ ತರಬೇಕು, ಸರ್ಕಾರದ ಕರ್ತವ್ಯ ಅಂತ.
ಎರಡನೇದು, ನಾವು ಅವ್ರು ಕೊಟ್ಟಿರೋ ಲೆಕ್ಕದ ಪ್ರಕಾರನೇ ಹಿಂದಿನ ಸರ್ಕಾರಗಳು ಎರಡು ಲಕ್ಷ ಐವತ್ತಾರು ಸಾವಿರ ಕೋಟಿಯನ್ನ ಅಪವ್ಯಯಗೊಳಿಸಿದೆ ಅಂತ ಈ ಸರ್ಕಾರನ ಹೇಳಿದೆ. ಪ್ಲಸ್ ಈ ಸರ್ಕಾರ ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನ ಅಪವ್ಯಯ ಮಾಡ್ತಾ ಇದೆ. ಇದಿಷ್ಟನ್ನ ಪ್ರತ್ಯೇಕ ಬಜೆಟ್ ಆಗಿ ಮಂಡಿಸಬೇಕು ಮತ್ತು ಇದನ್ನು ಕ್ರೋಢೀಕರಿಸಬೇಕು, ಹಿಂದಕ್ಕೆ ತಗೊಳ್ಬೇಕು ಅಂತ ಎರಡನೇ ಡಿಮ್ಯಾಂಡ್. ಮೂರನೇ ಡಿಮ್ಯಾಂಡು ಸ್ಮಾರ್ಟ್ ಎಜುಕೇಶನ್. ನಮ್ಮ ಡಿಮ್ಯಾಂಡ್ ಪ್ರತಿ ಹಳ್ಳಿಗಳಲ್ಲಿ ಸ್ಮಾರ್ಟ್ ಎಜುಕೇಶನ್, ಏನು ಶಾಲೆಗಳಿದಾವಲ್ಲ ಅದನ್ನು ಸ್ಮಾರ್ಟ್ ಎಜುಕೇಶನ್ ಕನ್ವರ್ಟ್ ಮಾಡಬೇಕು. ನಮ್ಮ ಹಣವನ್ನೆಲ್ಲ ನಮ್ಮ ಮಕ್ಕಳಿಗೆ ಬಳಸಿ. ಯಾಕೆಂದ್ರೆ ಸರ್ಕಾರಿ ಶಾಲೆಯಲ್ಲಿರೋದು ತೊಂಬತ್ತೊಂಬತ್ತು ಭಾಗ ದಲಿತರ ಮಕ್ಕಳು, ಇನ್ನೊಂದು ಒಂದು ಪರ್ಸೆಂಟ್ ಮೇಲ್ಜಾತಿ ಮಕ್ಕಳಿದ್ದಾರೆ. ಅದರಿಂದಾಗಿ ನೀವು ಮೊದಲು ಅದೇ ನಿಜವಾದ ಭಾರತ ಅಂತ ತಿಳ್ಕೊಳ್ಳಿ, ಅಲ್ಲಿ ಈ ಹಣವನ್ನು ಉಪಯೋಗಿಸಿ. ನಿಮಗೆ ಯೋಜನೆ ಮಾಡುವ ಏನು ಬೌದ್ಧಿಕತೆ ಮತ್ತು ತಾತ್ವಿಕತೆ ಮನಸ್ಸಿಲ್ಲ ಅಂತೇಳಿ ನಾವು ತಯಾರು ಮಾಡ್ಕೊಡ್ತೀವಿ ಯೋಜನೆನ, ನೀವು ಜಾರಿಗೊಳಿಸಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.